ಈ ಕಡೆ ಬನ್ನಿ,
ಈ ಕಡೆ ಬನ್ನಿ, ನಾವು ಚಾನಲ್.
ನಾನು ಅವರ ಸೋಷಿಯಲ್ ಮೀಡಿಯಾ.
ಆಯ್ತು, ಸೋಷಿಯಲ್ ಮೀಡಿಯಾ ಆಯ್ತು ತಗೊಳ್ಳಿ ನೀವು. ನನಗೆ ಲೈಟ್ ಬೇಕಾ? ಯಾರು ಸರ್? ಅಲ್ಲಿ ಇದೆ ಬನ್ನಿ.
ಯಾವ ತಹಶೀಲ್ದಾರ್ ಆಫೀಸ್ ಅಣ್ಣ? ಪೊನ್ನಂಪೇಟೆನಾ?
ಪೊನ್ನಂಪೇಟೆ.
ಪೊನ್ನಂಪೇಟೆ ತಾಲೂಕು, ಪೊನ್ನಂಪೇಟೆ.
ಅದು ನಮ್ಮ ಕೆಲಾಮಿಟಿಗೆ ಸರ್, ರಿಸರ್ವ್ ನಾವು ಇಟ್ಕೊಳ್ತೀವಿ. 100 Food kits, medical ಯಾವುದು ಇಮಿಡಿಯೇಟ್ಲಿ ಯಾವಾಗ
ಪಿರವರ್ ಕೊರ್ಕನ ಪಿರವರ್ ಕೊರ್ಕ ತೂಪು ತೂಪುನ ಪಿರವರ್ ಕೊರ್ಕ.
ಈಗ ಹೇಳಿ ತಹಶೀಲ್ದಾರ್, ಎಷ್ಟು ಸ್ಕ್ಯಾನಿಂಗ್ ಮುಗ್ದಿದೆ ಈಗ?
ಸರ್, ನಮ್ಮದು ಸರ್ ಒಟ್ಟು ಸರ್ 57,967 ಇದೆ ಸರ್. ಈಗ 11,469 ಮಾಡ್ತಿದ್ದೀವಿ ಸರ್. ಇವಾಗ ರನ್ನಿಂಗ್ 46,452 ಇದೆ sir. So register
20%
20% ಆಗಿದೆ ಸರ್.
ರಿಜಿಸ್ಟ್ರೇಷನ್ 43,000 sir. ಅದನ್ನ ಅಷ್ಟು ಮುಗಿದಿದೆ ಸರ್. ಈಗ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ ಸರ್. ಪರ್ ಡೇ 2,000 ಸ್ಕ್ಯಾನ್ ಮಾಡ್ತಾ ಇದ್ದೀವಿ ಸರ್. ಮೂರು ಶಿಫ್ಟಲ್ಲಿ ಬೆಳಗ್ಗೆ 6 to 10, ಪುನಃ 10 10:30 5:30, 5:30 ಪುನಃ 30 10:30.
ಯಾರಪ್ಪ
ಮೂರು ಶಿಫ್ಟಲ್ಲಿ ಮಾಡ್ತಾ ಇದ್ದೀವಿ ಸರ್. ಪರ್ ಡೇ 700 sir.
ಅಪೋಸಿಟ್ ಲೈಟ್
Action plan ಮಾಡಿದ್ದೀವಿ ಸರ್.
ಏನು ತೆಗಿತ ಲೈಟ್ ಹಾಕೋದು
ಅಕ್ಟೋಬರ್ ಒಳಗೆ ನಾವು ಕಂಪ್ಲೀಟ್ ಮಾಡ್ತೀವಿ ಸರ್. 12,000 ಮಾಡ್ತೀವಿ
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಮೇಡಮ್
ಈ ಕಡೆ ಹೋಗ್ಬಿಡಿ ನೀವು, ಹೋಗ್ಬಿಡಿ.
ಮಂಜು ಅಲ್ಲಿ ಲೈಟ್
ವಿರಾಜಪೇಟೆ, ಕುಶಾಲನಗರ.
ಸ್ವಲ್ಪ ಸೈಡ್ ಬನ್ನಿ.
ಕುಶಾಲನಗರದು ಎಲ್ಲ ಸ್ಕ್ಯಾನರ್ ಸ್ವಲ್ಪ ಕೆಲವು ಇಲ್ಲಿ, ಕೆಲವು
ಹಾಂ ಸರ್. ಮೊನ್ನೆ ಇಸ್ಕೊಂಡಿದ್ದೀವಿ ಸರ್. ಕುಶಾಲನಗರದಲ್ಲಿ ಎರಡು ಸ್ಕ್ಯಾನರ್ ಇಸ್ಕೊಂಡಿದ್ದೀವಿ ಸರ್. ಅದನ್ನು ಅಪ್ಗ್ರೇಡ್ ಮಾಡ್ತೀವಿ ಸರ್. ಕಾಪೀಸು ಸರ್, ಈಗಾಗಲೇ ನಾವು 113 ಅಪ್ಲಿಕೇಶನ್ ಬಂದಿದೆ ಸರ್. 361 ಕಾಪೀಸ್ ನಾವು ಇಶ್ಯೂ ಮಾಡ್ತೀವಿ.
113 applications, 361 pages.
Pages issue ಮಾಡ್ತೀವಿ ಸರ್. ಯಾವುದನ್ನು ನಾವು ಮ್ಯಾನ್ಯಲ್ ಕೊಡ್ತಾ ಇಲ್ಲ ಸರ್.
ಅಲ್ಲಿ ವಿರಾಜಪೇಟೆಯಲ್ಲಿ ಈಗ ವೆರಿಫಿಕೇಶನ್ ಎಷ್ಟಾಗಿದೆ?
Verification sir, 30 to 35%
ಈಗ ಅಲ್ಲಿ ಅಪ್ಲಿಕೇಶನ್ ಇಮಿಡಿಯೇಟ್, ಇನ್ಸ್ಟೆಂಟ್ ಆಗಿ
ಎಲ್ಲ ಆಲ್ ಆನ್ಲೈನ್. ಆಗಿ ಕೊಡ್ತಾ ಇದೆ ಸರ್, ಆಗ್ತಾ ಇದೆ ಸರ್.
That is the whole
Purpose.
End result.
Video ಬೇಕಾ? ವಿಡಿಯೋ.
ಏನ್ ಬೇಕಂದ್ರೆ ರೆಕಾರ್ಡ್ ರೂಮ್ ಅಲ್ಲಿ ಹೋಗ್ಬಿಡಿ. ಇದು ಇಲ್ಲಿ ನಾವು ಕೀವರ್ಡ್ಸ್ ಟೈಪ್ ಮಾಡ್ಕೊಂಡು ಏನಾದ್ರು ಸ್ಕ್ಯಾನ್ ಮಾಡಿ.
ಈಗ ಇದರಲ್ಲಿ ಪ್ರಾಬ್ಲಮ್ಸ್ ಏನಾದ್ರು ಬರ್ತಾ ಇದೆಯಾ? ಯಾವ್ದು?
ಬನ್ನಿ, ಬಾಯ್ಲಿ ಬನ್ನಿ.
ವಿಡಿಯೋ ಮಾಡಿದ್ದೀನಿ.
ಹಿಂಗೆ ಬಂದ್ಬಿಡಿ.
ಮಾಡಿದ್ದೀನಿ, ಅದೆಲ್ಲ ಮಾಡಿದ್ದೀನಿ.
ಹಾಗಾಗಿ ಈಗ ಅಪ್ಲಿಕೇಶನ್ ಬೇಸ್ಡ್ ಸ್ಕ್ಯಾನಿಂಗ್ ಮಾಡಿದಾಗ ಇಶ್ಯೂ ಮಾಡಲಿಕ್ಕೆ
ಬರೋಣ ಬರೋಣ.
ನಾವು ಈಗ ನಾವು ಏನು ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ, ನಮ್ಮ 12,000 ನಮ್ಮ ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಆಗಬೇಕಂದ್ರೆ 48 hours. That is the main thing. ಎರಡನೇದು ಸರ್,
ಕೈ ಕೈಯನ್ನ ಕೈ ಸ್ವಲ್ಪ.
ಫೈಲ್ಸ್ ನಾವು ಅಪ್ಲೋಡ್ ಮಾಡಿದಾಗ
ಕೈ ಸ್ವಲ್ಪ.
ಹ್ಞೂನಪ್ಪ, ಹ್ಞೂ.
ಪುಷ್ it back ಅಂತ ಎರಡು ಮೂರು ಸರ್ತಿ ನಾವು ಟ್ರೈ ಮಾಡಬೇಕು. So it is taking 3 to 4 minutes ಅಂತ ಅದು. That is what scanner.
Data not found ಅನ್ನೋಂಥ ಇಶ್ಯೂ ಬರ್ತಾ ಇದೆ. ಇಂಡೆಕ್ಸ್ ಫೈಲ್ಸ್ ಅನ್ನ ಇಂಡೆಕ್ಸ್ ಮಾಡುವಾಗ ಡೇಟಾ not found issue ಬರುತ್ತೆ ಸರ್. ಸೊ ಅದರಿಂದ ಮತ್ತೆ ನಾವು ಅದೇ ಫೈಲನ್ನು ಮತ್ತೆ ರೀ ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡುವಾಗ
ಸೇಮ್ ಫೈಲ್ ಅನ್ನು ಮೂರ್ ನಾಲ್ಕು ಸತಿ ನಾವು ಪುಷ್ ಮಾಡಬೇಕು.
ಅದೇ ಫೈಲನ್ನು ಮೂರ್ನಾಲ್ಕು ಸಲ ಪುಷ್ ಮಾಡಬೇಕಾಗುತ್ತೆ.
ಬ್ರದರ್, ಅವ್ರು ಶೂಟ್ ಮಾಡ್ಬೇಕು.
ಹಾಗೆ ವಿಂಡೋಸ್ ಅಪ್ಲಿಕೇಶನ್ ಅಲ್ಲಿ ನಮಗೆ ಸ್ವಲ್ಪ ಇಶ್ಯೂ ಬರ್ತಾ ಇತ್ತು, ಸರ್ವರ್ ಇಶ್ಯೂ, ಹಾಗೆ ಪವರ್ ಇಶ್ಯೂ ಆಗಿತ್ತು ಮಧ್ಯದಲ್ಲಿ. ಆ್ಯಂಡ್
ವಿಂಡೋಸ್ ಅಲ್ಲಿ ಏನು ಇಶ್ಯೂ? ವಿಂಡೋಸ್ ಅಲ್ಲಿ ಏನು ಇಶ್ಯೂ?
ಸರ್ವರ್ ಇಶ್ಯೂ ಇತ್ತು ಸರ್, ಸ್ಲೋ ಸರ್. ಅಂದರೆ ಫೈಲ್ಸ್ ಅನ್ನು ಅಪ್ಲೋಡ್ ಮಾಡುವಾಗ ಕೇಸ್ ನಿಮಗೆ ಸ್ವಲ್ಪ ಸ್ಲೋ ಆಗ್ತಿತ್ತು ಸರ್.
ಸೊ ಅದರಿಂದ ನಮಗೆ ಡಿಲೇ ಆಗ್ತದೆ.
ಅಲ್ಲ, ದೋಸ್ ಆಪ್ಷನ್ ಕೊಟ್ಟಿದ್ದೆ, ನೀವು ಬೇಕಾದಾಗ ಲೋಡ್ ಮಾಡಿ ಅಂತ.
Basically involved in batch so ಅದಕ್ಕೆ ಕಡಿಮೆ.
ಹಾ
ಸೊ ಈಗ ಮೊದಲನೇ ಏನಿತ್ತು ಸರ್, ಪೈಲಟ್ ಇತ್ತು ಅಂದ್ರೆ ಸರ್ವರ್ ಲೋಡ್ ಇರಲಿಲ್ಲ. ಸೊ ಆರಾಮಾಗಿ ಹೋಗ್ತಾ ಇತ್ತು ಎಲ್ಲ ಡೇಟಾವನ್ನು.
ಹಾಗೆ ಇಲ್ಲಿ ಎಕ್ಸ್ಪೀರಿಯನ್ಸ್
ಈಗ ಸ್ವಲ್ಪ ಆ ಲೆವೆಲ್ಗೆ ಇಲ್ಲ ಅಂತ, because he has been involved in both the projects.
ಆ ಲೆವೆಲ್ಗೆ ಈಗ
ಅದಕ್ಕೆ.
ಅದ್ ಬಿಟ್ರೆ ಇನ್ನೇನಿಲ್ಲ.
ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇಲ್ಲಿಂದ ಲೆಫ್ಟ್ ಆದ್ರೆ ಸರ್, ಈಗ ನ್ಯೂ ಕಮರ್ಸ್ ಬಂದಿದ್ದಾರೆ. ಸೊ ಅದರಿಂದ ಸ್ವಲ್ಪ ಡಿಲೇ ಆಗಿದೆ.
ಈಗ ಇವರು ವೆರಿಫಿಕೇಶನ್ಗೆ ಎಷ್ಟು ಜನಕ್ಕೆ ನೀವು ಲಾಗಿನ್ ಕೊಟ್ಟಿದ್ದೀರಿ?
ಅವ್ರದ್ದೇ ಸೋಷಿಯಲ್ ಮೀಡಿಯಾ.
ಒಂದು ನಿಮಿಷ, ಒಂದು ಫ್ರೇಮು.
ಎಷ್ಟು ಜನಕ್ಕೆ
ನಾಲ್ಕು ಜನ ಸಿಗುತ್ತೆ ಸರ್.
ಎಷ್ಟೆಷ್ಟು ಮಾಡ್ತಾ ಇದ್ದಾರೆ ಅವರು ಪರ್ ಡೇ? ಪರ್ ಡೇ ಎಷ್ಟು ಮಾಡ್ತಾ ಇದ್ದಾರೆ ಹೇಳಿ. ಯಾರು ಶಿರಸ್ತದಾರ್? ಯಾರು? ಪರ್ ಡೇ ಎಷ್ಟು ವೆರಿಫಿಕೇಶನ್ ಆಗ್ತಾ ಇದೆ?
ಸರ್, ನೀವು ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ.
ಬೇರೆ ಕಡೆ 200 ಮಾಡ್ತಾ ಇದ್ದಾರೆ ಟಾರ್ಗೆಟ್ ಪರ್ ಡೇ Per person.
ಪರ್ಪಸ್.
ಏನಿವ್ರೆ, verification ಆಗ್ಬೇಕು.
ಹಾಂ ಸರ್.
ಈಗ ವೆರಿಫಿಕೇಶನ್ ನೀವು ಪೆಂಡಿಂಗ್ ಇಟ್ಕೊಂಡ್ರೆ ಆಗೋದಿಲ್ಲ.
ಇಲ್ಲ ಸರ್, ಅದು ಬ್ಯಾಕ್ ಎಂಡ್.
ಈಗ ವೆರಿಫಿಕೇಶನ್ ಎಷ್ಟು ಪರ್ಸೆಂಟೇಜ್ ಆಗಿದೆ ನಿಮ್ದು ಎಗೇನ್ಸ್ಟ್ the scan? Because ನಿಮ್ದು ಸ್ಕ್ಯಾನಿಂಗೇ ಕಮ್ಮಿ ಆಗಿದೆ.
ಇಲ್ಲ ಸರ್, ಕಡಿಮೆ ಆಗಿದೆ. ಅದು ಪ್ಯಾರಲಲ್ಲಿ ಹೋಗ್ತಾ ಇರ್ಬೇಕು.
ಹಾಗಾಗಿ ಸ್ಕ್ಯಾನಿಂಗ್ ಪಿಕಪ್ ಆದ್ರೆ ಆವಾಗ ವೆರಿಫಿಕೇಶನ್
ಹೌದು.
ನೀವು ಯಾವ್ದೋ ಡೆತ್ ಸರ್ಟಿಫಿಕೇಟ್. ಸೊ ಈಗ ನೀವು ಸದ್ಯಕ್ಕೆ ಬರೀ ಓವರ್ ಹೆಡ್ ಸ್ಕ್ಯಾನರ್ ಯೂಸ್ ಮಾಡ್ತಾ ಇದ್ದೀರಾ ಅಥವಾ ಡ್ಯೂಪ್ಲೆಕ್ಸ್ ಮಾಡ್ತಾ ಇದ್ದೀರಾ? ಓವರ್ ಹೆಡ್ ಮಾತ್ರ. ಡ್ಯೂಪ್ಲೆ ಹಾ.
ಪೇಜ್ ಟರ್ನ್ ಇರ್ತದಲ್ಲ,
ಅಲ್ಲ, ಈಗ ಇವೆಲ್ಲ ಅದ್ರಲ್ಲೇ ಫೀಡ್ ಮಾಡ್ಬೋದಲ್ಲ, ಇದು ಅದ್ರಲ್ಲಿ ಫಾಸ್ಟ್ ಆಗುತ್ತಲ್ಲ, ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಅದು ಆಗುತ್ತೆ ಸರ್. ಅದು ರಿಜಿಸ್ಟರ್ಗಳಲ್ಲಿ ಹಿಂಗೆ ಬರ್ತದೆ ಲೈನ್.
ಅಲ್ಲ, ಇವು ಲೂಸ್ ಇದೆ, ಇವೆಲ್ಲ ಅದ್ರಲ್ಲಿ ಫಾಸ್ಟರ್.
ಏ ಹುಷಾರು.
ಏನಿವ್ರೆ, ಎಲ್ಲಿ ಆ ಹುಡುಗ?
ಇವರೇ.
ಇವೆಲ್ಲ ಡ್ಯೂಪ್ಲೇಯಲ್ಲಿ ಯಾಕೆ ಮಾಡ್ತಾ ಇಲ್ಲಪ್ಪ? ಇದನ್ನ ಓವರ್ ಹೆಡ್ ಅಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಯಾಕಂದ್ರೆ ಮಾಡ್ತಾರೆ.
ಇಂಥವು ಅದರಲ್ಲಿ ಫಾಸ್ಟರ್ ಹೌದಾ ಇಲ್ವಾ? ಮತ್ತೆ ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಿ? ಇದು ಸ್ವಲ್ಪ ಫ್ರೆಜೈಲು ಅಥವಾ
ಹಾರ್ಡ್ ಬೌಂಡ್ ಇರ್ತದಲ್ಲ.
ಸರ್, ಆಕಾರ ಬಂದೊಂದು ಬಿಟ್ಟು ಮಿಕ್ಕಿದೆಲ್ಲ ಇದೆ.
ಇದರಲ್ಲಿ ಡ್ಯೂಪ್ಲೆ ಅಲ್ಲಿ. ಮತ್ತೆ ಇದು ಈಗ ಇಷ್ಟ ಈ ತರದ್ದೆಲ್ಲ ಇಲ್ಲಿ ಇರೋದನ್ನೇ ಹೇಳ್ತಾ ಇದ್ದೀನಪ್ಪ. ಇದೆಲ್ಲ ಇದು ಯಾವಾಗ ರೀಸೆಂಟ್ ಇಯರ್ಸ್ ಅಂತ ಕಾಣುತ್ತೆ, ಕರೆಕ್ಟಾ? ಇವೆಲ್ಲ ಇದ್ರಲ್ಲಿ ಯಾಕೆ ಮಾಡ್ತಾ ಇದ್ದೀರಾ?
ಕಂಪ್ಯೂಟರ್ ಯಾಕೆ ಸ್ಕ್ಯಾನ್ ಮಾಡ್ತಾರೆ?
ಇದು ಯಾಕೆ ಮಾಡ್ತಾ ಇದ್ದೀರಿ ಗೊತ್ತಿಲ್ಲ. ಇದು ಯಾಕೆ ಮಾಡ್ತಾ ಇದ್ದೀರಮ್ಮ? 2000 ನಂತರ. Moreover, this point is even more relevant. This doesn't require any scanning. This is already computerized. ಇದು ಯಾಕೆ ಮಾಡ್ತಾ ಇದ್ದೀರಾ? ಅಲ್ಲಮ್ಮ, ಇದು ಸ್ಕ್ಯಾನ್ ಮಾಡ್ತಾ ಇದ್ದೀರಾ?
ಅಲ್ಲಮ್ಮ, ಇದು ಕಂಪ್ಯೂಟರ್ ಆರ್ಟಿಸ್ಟ್ ಅಮ್ಮ.
ಇದು ಮಾಡ್ತಾ ಇದ್ದೀರಾ? ಇದು ಏನಕ್ಕೆ ಮಾಡ್ತಾ ಇದ್ದೀರಾ? ಇದು ಆಲ್ರೆಡಿ ಭೂಮಿಯಲ್ಲಿ ಇದೆಯಲ್ಲ.
ಏನಾಗಿದೆ ಸರ್, ಖಾತೆ ಫೈಲ್ಸ್, ಖಾತೆ ಫೈಲ್ಸ್ MCA files ಚೆಕ್ ಇರ್ತದೆ.
ಹಾ,
ಕ್ರಮಲ್ಲಿ ಅದು ಒಂದು ಕಡೆ ಸಿಗ್ತದೆ ಅಂತ.
12/21 ಜನರೇಟ್ ಆಗಿರ್ತದೆ, RTC ಇರ್ತದೆ.
ಮ್ಯೂಟೇಷನ್ ಟೈಮ್ ಅಲ್ಲಿ ಇಟ್ಟಿರ್ತಾರೆ ಅಂತ
ಮ್ಯೂಟೇಷನ್ ಪ್ರೊಸೆಸ್ ಮಾಡುವಾಗ ಸರ್, ಕಂಪ್ಯೂಟರ್ ಇರುತ್ತೆ ಸರ್.
ಒಂದು ಕಾಪಿ ಇಟ್ಟಿರ್ತಾರೆ ಬೇಕು. ಬಟ್ ಆಯ್ತು, ಬೇಕಾಗುತ್ತಾ ಈಗ ಸ್ಕ್ಯಾನಿಂಗ್ ಅಲ್ಲಿ?
ಹಾಂ ಸರ್,
ಬೇಕಿಲ್ಲ.
ಇಲ್ಲಾಂದ್ರೆ ನೀವು ಅದು ಇರುತ್ತೆ ಸರ್, ಬಟ್ ರೆಫರೆನ್ಸ್ ಮಾಡಬೇಕು ಅಂದಾಗ ಮತ್ತೆ again to check with system ಆಗುತ್ತೆ ಸರ್.
MR number ಇದ್ರೆ
ಅದು ಇತ್ತು ಅಂದ್ರೆ ಇಮಿಡಿಯೇಟ್ ಅಲ್ಲೇ ಸಿಗುತ್ತೆ ಸರ್.
Basically, it is like everything is in one drawer.
ಆಯ್ತು. ಈಗ ಇದರಲ್ಲಿ ಏನೇನಿದೆ ಅಮ್ಮ?
ಯಾವ ಫೈಲ್ ಮಾಡಿ
MR ಗೆ ಇದೆಲ್ಲ
ಖಾತೆ ಫೈಲ್ಸ್ ಸರ್ ಇದು.
ಇವೆಲ್ಲ ಅಲ್ಲಿ ಈಸಿಯಾಗಿ ಮಾಡ್ಬೋದಪ್ಪ, ಫಾಸ್ಟ್ ಆಗಿ ಆಗತ್ತೆ.
ಮಾಡ್ತೀವಿ ಸರ್, ಮಾಡ್ತೀವಿ
ಆಕಾರ ಆಕಾರ ಬಂದು ಇಲ್ಲಿ ಮಾಡಿ.
ಆಕಾರ ಬಂದು ಬಿಟ್ಟು ಮಾಡ್ಬೋದು.
ಈಗ ಈ ಫೈಲ್ ಅಲ್ಲಿ ಆಕಾರ ಬಂದಿದ್ಯಾ? ಮತ್ತೆ ಇದನ್ನ ಯಾಕೆ ಇಲ್ಲಿ ಮಾಡ್ತಾ ಇದ್ದೀರಾ? ಇದು ಟೈಮ್ ಕನ್ಸ್ಯೂಮಿಂಗ್. ಇದು ಇದರಲ್ಲಿ ನಿಮ್ದು ಟೈಮ್ ಎಫಿಷಿಯನ್ಸಿ ಎಲ್ಲ ಹೋಗ್ತಾ ಇದೆ.
ಇಲ್ಲ, ಈ ಸಿಸ್ಟಮ್ ಫ್ರೀ ಇದೆ ಅಂತ ಮಾಡ್ತಾ ಇದ್ದಾರಾ ಅಥವಾ ಏನು? ವರ್ಕ್ ಇದೆ ಇಲ್ಲ ನಿಮ್ಗೆಲ್ಲ?
ಯಾರು ಗೈಡ್ ಮಾಡಲ್ಲ, ಸುಮ್ಮನೆ ಅವ್ರ ಇಷ್ಟ ಬಂದಂಗ್ ಮಾಡ್ತಾರೆ. ಇದು ಕೊಟ್ಟಿರೋದು ನಿಮ್ಗೆ ಅದರಲ್ಲಿ ಫೀಡ್ ಆಗದೆ ಇರುವಂತ ಡಾಕ್ಯುಮೆಂಟ್ಸ್ ಮಾಡ್ಲಿಕ್ಕೆ ಕೊಟ್ಟಿದ್ರು. It takes more time because manually ಪ್ರತಿಯೊಂದು ಪೇಜು ತೆಗಿಬೇಕು, ಇಡಬೇಕು. ಯಾಕೆ ಮಾಡ್ತಾ ಇದಾರೆ ಗೊತ್ತಿಲ್ಲ. ಅವ್ರಿಗೆ ಗೈಡ್ ಮಾಡ್ಬೇಕು, ಅವ್ರಿಗೇನ್ ಗೊತ್ತಾಗುತ್ತೆ? ಅವ್ರಿಗೇನ್ ಸುಮ್ಮನೆ ಕೂತ್ಕೋತಾರೆ. ನೀವು DOನ ಏನು ಅಥವಾ BA?
ಅವ್ರು ಬೇರೆ ಹೊಸದಾಗಿ ಬಂದಾರ ನೀವೀಗ
ಇಲ್ಲ, ಇವ್ರು ಯಾರಾದ್ರೂ ಗೈಡ್ ಮಾಡ್ಬೇಕು.
ಗೈಡ್ ಮಾಡ್ಬೇಕು ಸರ್.
ಓನರ್ಶಿಪ್ ಇಲ್ಲದೆ ಹೋದ್ರೆ ಹಿಂಗೆ ಆಗೋದಿವ್ರೆ.
ಮಾಡ್ತೀವಿ ಸರ್.
ಏನ್ ಮಾಡ್ತೀರಾ? ನೀವು ಅದೇ ಕಾಟಾಚಾರಕ್ಕೆ ಮಾಡ್ತೀರಾ ಅಷ್ಟೇ. I am asking a simple question. ಅದು ಫಾಸ್ಟ್ ಆಗಿ ಆಗುತ್ತೆ, almost semi automatic. Why you are using a more manual method ಅಂತ ಕೇಳ್ತೀನಿ.
reach ಆಗ್ಬಿಟ್ಟದಲ್ಲಣ್ಣ.
ನನಗೆ
ವೆರಿಫಿಕೇಶನ್ ಸ್ಪೀಡ್ ಅಪ್ ಮಾಡಿಸಿ. ಓಕೆ, ಇಶ್ಯೂ ಮಾಡೋದ್ರಲ್ಲಿ ಇಶ್ಯೂ ಮಾಡೋದು ಯಾರು? ಯಾರು ನೀವು ಯಾರು ನೋಡ್ತಾ ಇದ್ದಾರೆ? ಇಶ್ಯೂ ಮಾಡೋದ್ರಲ್ಲಿ ಸರ್ಟಿಫೈಡ್ ಕಾಪೀಸ್ ಏನಾದ್ರು ಪ್ರಾಬ್ಲಮ್ ಬರ್ತಾ ಇದೆಯಾ? ಈಗ ನಾಡ್ ಕಚೇರಿಯಲ್ಲಿ ಶುರು ಮಾಡಿದ್ದೀರಾ?
ಸರ್, ಇಲ್ಲ, ಮಾಡಿಲ್ಲ.
ಯಾಕೆ ಅದು ಅಷ್ಟು ಇದಾಗಿದೆ? ಬೇರೆ ಕಡೆ ಎಲ್ಲ ಶುರು ಮಾಡಿದ್ದೀರಾ?
ಇಲ್ಲಿ ನಮ್ಮೆಲ್ಲ ಲಾಗಿನ್ ಅಪ್ಲಿಕೇಶನ್
ಆಗಿದೆ.
ಅದು ಅವರಿಗೆ ಸರ್, ಈಗ ನಾವು ಪತ್ರಿಕಾ ಪ್ರಕಟಣೆ ಯಾರ್ಯಾರಿಗೆ ಬೇಕಾದ್ರೆ ನಾವು ಡಿಜಿಟಲ್ ಕೊಡ್ತೀವಿ.
ಬೇರೆ ಕಡೆ ಆಗಿ ನಾಡ್ ಕಚೇರಿಯಲ್ಲಿ ಇಶ್ಯೂ ಮಾಡ್ತಾ ಇದ್ದೀವಿ.
ಡಿಜಿಟಲ್ ಇಲ್ಲ ಅಂದ್ರೆ ಡಿಜಿಟಲ್ ಮಾಡಿನೇ ಕೊಡ್ತೀವಿ.
ಹೌದು ಹೌದು. ನೋ, ಈಗ ರೆಕಾರ್ಡ್ ರೂಮ್ಗೆ ಬಂದು ಅಪ್ಲೈ ಮಾಡೋ ಪ್ರಾಕ್ಟೀಸ್ ಇವ್ರು ಇಟ್ಕೊಂಡಿದ್ದಾರೆ. ನಾವು we are decentralising it to the ನಾಡ್ ಕಚೇರಿ. ಸೊ ನಾಡ್ ಕಚೇರಿಯಲ್ಲೇ ಅಪ್ಲೈ ಮಾಡಿ ಅಲ್ಲೇ ತಗೊಳ್ಬಹುದು ಅಂತ. So they don't have to come to taluk office.
S sir, Geographical proximity ಬೇಕಂಗಿಲ್ಲ.
So ಅಲ್ಲೇ ಹೋಬ್ಳಿ ಹೆಡ್ ಕ್ವಾರ್ಟರ್, ನೆಕ್ಸ್ಟ್ ಅದನ್ನ ಬಾಪೂಜಿ ಸೇವಾ ಕೇಂದ್ರಕ್ಕೆ ಕೊಟ್ರೆ ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ ಅಲ್ಲೇ they can take certified copy.
ನೋಡ್ರಲ್ಲ ನೋಡ್ಬೇಕಲ್ಲ,
But ಈಗ ಫಸ್ಟ್ ಸ್ಟೆಪ್ ಅಲ್ಲಿ ನಾಡ್ ಕಚೇರಿಗೆ ಡಿಸೆಂಟ್ರಲೈಸ್ ಮಾಡಿದೀವಿ.
ವಿಸಿಟ್ ಮಾಡ್ಬೇಕಲ್ಲ.
ನಿಮ್ಮಲ್ಲಿ ಇನ್ನೂ ಆಪರೇಷನಲೈಸ್ ಮಾಡಿಲ್ಲ.
ಮಾಡಿಲ್ಲ ಸರ್.
ಬೇರೆ ಕಡೆ ಎಲ್ಲ ಅವರು ಲಾಗಿನ್ ಕೊಟ್ಟು ಟ್ರೈನಿಂಗು ಆಗಿದೆ ಆಲ್ರೆಡಿ. ಟ್ರೈನಿಂಗ್ ಆಗಿ ನಾಡ್ ಕಚೇರಿಯಲ್ಲಿ ಇಶ್ಯೂನೂ ಆಗ್ತಾ ಇದೆ. ನೀವು ಮಾಡಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ, ಕೇಳಿಸ್ಕೊಳ್ಳೋದಿಲ್ಲ. ಬಿಸಿ ಯಾವುದೋ ಲೋಕದಲ್ಲಿ ಇರ್ತೀರಿ ಅಷ್ಟೇ ತಾನೇ? ಆಯ್ತು, ಈಗ ಡೈರೆಕ್ಟ್ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡ್ತಾ ಇರೋರು ಎಷ್ಟು ಜನ ಇದೆ? ಇಲ್ಲ. ಐಡಿಯಾ is ಅವರು ಯಾರಿಗೆ they have some computer literacy, ಆ ಮನೆಯಿಂದಾನೇ ಅಪ್ಲೈ ಮಾಡಿ ತಗೋಬೇಕು ಅನ್ನೋದು, that is the again ultimate goal. ಅದನ್ನ ಸಪ್ರೇಟ್ ಟ್ರ್ಯಾಕ್ ಮಾಡಿದೀರಾ? ನೀವು ಅವೇರ್ನೆಸ್ ಮಾಡಬೇಕು. ಬೇರೆ ಕಡೆ ಈಗ ಬೇರೆ ರೂರಲ್ ಏರಿಯಾಸ್ ಅಲ್ಲೇ ಪೀಪಲ್ are applying online, ಅವರೇ ತಗೊಳ್ತಾ ಇದ್ದಾರೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಅಂದ್ರೆ, ನಿಮ್ಮಲ್ಲಿ ಲಿಟ್ರಸಿ ಹೈ ಇರೋ ಕಡೆ ಯಾಕೆ ಆಗ್ತಾ ಇಲ್ಲ? Because ನೀವು ಜನಗಳಿಗೆ ಎಂಪವರ್ ಮಾಡ್ಲಿಕ್ಕೆ ತಯಾರಿಲ್ಲ. You want to hold on. ನಿಮ್ಗೆ ಎಷ್ಟು ಹತ್ರ ನಾಡ್ ಕಚೇರಿಗಿನ್ನೂ ಕೊಟ್ಟಿಲ್ಲ, because you want to hold on to it. ಅಷ್ಟೇ ತಾನೇ ಅರ್ಥ? You don't want to democratise, decentralise. ಪ್ರಯತ್ನ ಮಾಡದೆ ಏನು ಆಗಲ್ಲ ಸರ್, ಅದು ಆಟೋಮ್ಯಾಟಿಕಲಿ ಯಾವುದು ಆಗಲ್ಲ.
ಮಾಡ್ತೀವಿ ಸರ್. ಇಲ್ಲ ಸರ್,
ಬದಲಾವಣೆ ಸ್ಟ್ಯಾಟಸ್ ಕೋ ಮಾತ್ರ ಆಟೋಮ್ಯಾಟಿಕ್ ಆಗುತ್ತೆ. ಬದಲಾವಣೆ ನೀವು ಪ್ರಯತ್ನ ಮಾಡದೆ ಹೋದ್ರೆ ಆಗಲ್ಲ.
ಮಾಡ್ತೀವಿ ಸರ್.
ಸ್ವಲ್ಪ ಗಮನ ಕೊಡಿ.
ಮಾಡ್ತೀವಿ ಮಾಡ್ತೀವಿ ಸರ್.
ಇದು ನಿಮ್ ಕಂದಾಯ ಇಲಾಖೆ ಕೆಲಸಕ್ಕೆ ಗಮನ ಕೊಡಿ, ಎಲ್ಲ ಮಾಡ್ತೀರಾ, ಇದು ಸ್ವಲ್ಪ ಮಾಡಿ.
ಸರ್.
ಆಯ್ತು, ಅದು ನಾಡ್ ಕಚೇರಿ ಇನ್ನೂ ಎನೇಬಲ್ ಮಾಡಿಲ್ಲ. ಈಗ already citizen login, citizen direct apply ಮಾಡ್ಬೋದು. ಅದನ್ನ ನಾನು ಕೇಳ್ತಾ ಇದ್ದೀನಿ. ಅದು ಎಷ್ಟಾಗಿದೆ?
ಇಲ್ಲಿ ಬಂದು ಅಪ್ಲೈ
because ನೀವು ಅವೇರ್ನೆಸ್ ಮಾಡಿಲ್ಲ. ಬೇರೆ ಕಡೆ ಶುರುವಾಗಿದೆ, ನಿಮ್ಮಲ್ಲಿ ಯಾಕೆ ಆಗಿಲ್ಲ? ಲಿಟ್ರಸಿ ಜಾಸ್ತಿ ಇರೋ ಕಡೆ, ಅವೇರ್ನೆಸ್ ಜಾಸ್ತಿ ಇರೋ ಕಡೆ ಯಾಕೆ ಆಗ್ತಾ ಇಲ್ಲ? ಮಾಡಿಸ್ಬೇಕು ಅವೇರ್ನೆಸ್. ಅಟ್ಲೀಸ್ಟ್ ನಾಡ್ ಕಚೇರಿದಾದ್ರೂ ಪಾಪ್ಯುಲರೈಸ್ ಮಾಡಿ. ನಿಮ್ಗೆ ಎಲ್ಲಾ ಜನ ಇಲ್ಲಿಗೆ ಹುಡ್ಕೊಂಡ್ ಬರ್ಬೇಕು ಅನ್ನೋದು ನಿಮ್ದು ಮೈಂಡ್ ಸೆಟ್. ಅದನ್ನ ಬಿಟ್ಕೊಡಕ್ಕೆ ನೀವು ತಯಾರಿಲ್ಲ. ಅರ್ಥ ಹಂಗೆ ಬರುತ್ತೆ, ಏನಿದೆ ನಿಮ್ ಮನ್ಸಲ್ಲಿ ಗೊತ್ತಿಲ್ಲ, ಬಟ್ ಅರ್ಥ ಆ ರೀತಿ ಬರುತ್ತೆ ನೋಡೋರ್ಗೆ.
ಅಟ್ಲೀಸ್ಟ್ ಇಲ್ಲಾದ್ರೂ ಒಂದು ಬೋರ್ಡ್ ಹಾಕ್ಲಿ ಸರ್. ನಾಡು ಕಚೇರಿಲಿ ಅಪ್ಲೈ ಮಾಡ್ಬೋದು, ಆನ್ಲೈನ್ ಮಾಡ್ಬೋದು, ಇಲ್ಲ ಬಂದವ್ರಿಗಾದ್ರೂ ಗೊತ್ತಾಗ್ತದೆ.
ಹೌದು. ಆಮೇಲೆ 80% ಆಫ್ the certified ಕಾಪಿಗೆ ಏನ್ ಬರ್ತಾರೆ ಅದು ಸ್ಟ್ಯಾಂಡರ್ಡ್ ಇದೆ. ಅವರು ಹಳೇದು ಪಾಣಿ MR ಇಷ್ಟೇ 80%.
MR copy.
ಸೊ ಅದನ್ನ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡೋದು ವೆರಿ ಈಸಿ.
ಒಂದು ನಿಮಿಷ.
ನಾವು ತೋರಿಸಿ.
ಸ್ಕ್ಯಾನ್ ಮಾಡಿ ಸರ್ಟಿಫೈ ಮಾಡಿ ಕೊಡ್ತೀವಿ ಸರ್. ಅಪ್ಲೈ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟೆ ಕೊಡ್ತೀವಿ. ಮ್ಯಾನ್ಯಲ್ ಯಾವುದು ಕೊಡ್ತಾ ಇಲ್ಲ ಸರ್.
ಈಗ ಮ್ಯಾನ್ಯುವಲಿ ಸರ್ಟಿಫೈಡ್ ಕಾಪಿ ಇಶ್ಯೂ ಮಾಡೋದು we all together stop ಮಾಡಿದೀವಿ. ಬಟ್ ಇವ್ರು ಏನ್ ಮಾಡ್ತಾ ಇದಾರೆ, ಇಲ್ಲಿಗೆ ವಾಕಿನ್ ಮಾಡ್ತಾರೆ. ಇವರು ಅದನ್ನ ಆನ್ಲೈನ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. Should be avoided ಅಂತ. ಸೊ ಅಟ್ಲೀಸ್ಟ್ ಈಗ ಡೈರೆಕ್ಟ್ಲಿ ಜನಗಳಿಗೆ ನನ್ಗೆ ಅಪ್ಲೈ ಮಾಡುವಷ್ಟು ನಂಗೆ ಲಿಟ್ರಸಿ ಇಲ್ಲ ಅಂದ್ರೆ, ಕಂಪ್ಯೂಟರ್ ಲಿಟ್ರಸಿ ಇಲ್ಲ ಅಂದ್ರೆ, ನಾಡ್ ಕಚೇರಿಯಲ್ಲಿ ಅಲ್ಲಿ ಎಲ್ಲಾನು ಅವ್ರಿಗೆ ಟ್ರೈನಿಂಗ್ ಕೊಟ್ರೆ ಅವ್ರದ್ದು ಬರೀ ಇದೇ ಕೆಲಸ ತಾನೆ. They take 45 of different application. This is one more service. So ನಾಡ್ ಕಚೇರಿ ಹೋಬ್ಳಿಯಲ್ಲೇ ಇರೋದ್ರಿಂದ ಜನ ಇಲ್ಲಿಗೆ ಬರೋದು ಬೇಕಾಗಿಲ್ಲ. ಅಲ್ಟಿಮೇಟ್ಲಿ ಬಾಪೂಜಿ ಸೇವಾ ಕೇಂದ್ರ ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ will enable, but already we have enabled. ನಮ್ದು ಸಿಟಿಸನ್ ಇಲ್ಲ, citizen is already enable. First enable ಮಾಡಿದ್ದೆ direct citizen application without intermediaries, no facilitator, ಯಾರು ಬೇಕಾಗಿಲ್ಲ, ಅವರೇ ಅಪ್ಲೈ. ಅದು ಕೆಲವ್ರಿಗೆ ಗೊತ್ತಾಗತ್ತೆ ಅಂತ. ಬಟ್ ನಾಡ್ ಕಚೇರಿಲಿ ಈಸಿಯಾಗಿ ಮಾಡ್ಬೋದು, because 80% ಏನ್ ಸರ್ಟಿಫೈಡ್ ಕಾಪಿ ತಗೊಳ್ತಾರೆ ಅದೆಲ್ಲ ಬಹಳ ಸಿಂಪಲ್ ಇದೆ. ಅದನ್ನ ಯಾವ ಡೇಟಾ ಎಂಟ್ರಿ ಆಪರೇಟರ್ ಬೇಕಾದ್ರೂ in matter of 10 minutes they can learn it, ಯಾವ ಟು ಅಪ್ಲೈ ಅಂತ. ಜನ ಅವಾಗ ತಾಲೂಕಾ ಹೆಡ್ ಕ್ವಾರ್ಟರ್ಸ್ಗೆ ಹುಡ್ಕೊಂಡು ಬರೋದು ಎಲ್ಲ ಅವಾಯ್ಡ್ ಆಗುತ್ತೆ. ಸುಮ್ಮನೆ ಇಲ್ಲಿ ಅವ್ರು ಬರೋದು, ಇಲ್ಲಿ ಅಲಿಯೋದು, ಮತ್ತೆ ಅದು ಇದು. Scanning while it is ongoing, ಇನ್ನೂ 6 ತಿಂಗಳಾಗುತ್ತೆ ನಮ್ದು ಮುಗಿಸ್ಲಿಕ್ಕೆ. But in the meantime we have said any record you can apply online. So logic is, ಅವ್ರು ಅಪ್ಲೈ ಮಾಡಿದ್ಮೇಲೆ ಸ್ಕ್ಯಾನಿಂಗ್ ಹೆಂಗು ಡೈಲಿ ನಡೀತಾ ಇರುತ್ತೆ. ಅವ್ರು ಯಾವ್ದು ಅಪ್ಲೈ ಮಾಡಿದಾರೆ ಅದನ್ನ ಇಮಿಡಿಯೇಟ್ ಸ್ಕ್ಯಾನ್ ಮಾಡಿ, ಇಮಿಡಿಯೇಟ್ ವೆರಿಫೈ ಮಾಡಿ, ಅದನ್ನೇನೆ within 2-3 days we will issue it to them. Anyway we have to scan.
If not today, one month ಆದ್ಮೇಲೆ, 2 ಮಂತ್ ಆದ್ಮೇಲೆ ಮಾಡೇ ಮಾಡ್ತೀವಿ. ಸೊ ಅವ್ರು ಅಪ್ಲೈ ಮಾಡಿದ್ರೆ ಅದನ್ನ ಇವತ್ತೇ, ಇವಾಗಲೇ ಸ್ಕ್ಯಾನ್ ಮಾಡ್ಬಿಡ್ತೀವಿ. ವೆರಿಫಿಕೇಶನ್ ಮಾಡಕ್ಕೆ 2 ಡೇಸ್ ಬೇಕು, because it has first time it has to be verified by Sheristadar level officer. ಒಂದ್ಸತಿ ಅವರು ಇದು ಎಸ್ ಟ್ರೂ ಕಾಪಿ ಅಂತ ವೆರಿಫೈ ಮಾಡಿದ್ರೆ, ಅದಾದ್ಮೇಲೆ ಸಿಸ್ಟಮ್ ಅಲ್ಲಿ ಆಟೋ ಇಶ್ಯೂ ಆಗ್ಬಿಡುತ್ತೆ. Matter of minutes you can get. You apply, within minutes you will get it. Going forward, future, after 6 months, it is instant, as good as instant, because about more than 100 crore pages, once they are all scanned. ಈಗ 33 crore pages ಮಾಡಿದ್ದೀವಿ. 6 months ಅಲ್ಲಿ will complete remaining one, I mean, whatever 66 crores. Verification is taking slightly slower time, but let us say we verify it in the next one year. ಅದಾದ್ಮೇಲೆ everything is instant and permanent also. ಒಂದ್ಸತಿ ಸ್ಕ್ಯಾನ್ ಮಾಡಿದ್ರೆ you can't, ಅದು ಕಳೆದು ಹೋಗಕ್ಕಾಗಲ್ಲ, ಎತ್ತಿಡಕ್ಕಾಗಲ್ಲ, ಹಾಳಾಗಕ್ಕಾಗಲ್ಲ. ಪರ್ಮನೆಂಟ್ ಆಗಿನೂ ಕೂಡ ಉಳಿಯುತ್ತೆ. And accessibility is easy, finger tips basically. ನಮ್ದು ಏನು, at your finger tips record should be available. ಸ್ವಲ್ಪ ಮಾಡಿ, ಸ್ವಲ್ಪ ಮುತುವರ್ಜಿಯಿಂದ ಮಾಡಬೇಕು. ಸುಮ್ಮನೆ ಅವ್ರಿಗೆ ಹೇಳ್ಬಿಟ್ಟು ಬಿಡೋದಲ್ಲ ಇದೆಲ್ಲ. ಅಲ್ಲಿ ಅವ್ರದ್ದು ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟು, ಎನರ್ಜಿ ವೇಸ್ಟ್.
ಮಾಡ್ತೀನಿ ಸರ್, ಫಾಲೋ ಅಪ್ ಮಾಡ್ತೀನಿ.
ಈ ಸ್ವಲ್ಪ ಮೈಂಡ್ ಅಪ್ಲೈ ಮಾಡಿ. ಅದೆಲ್ಲ ಅಲ್ಲಿ ಆಟೋ ಫೀಡ್ ಆಗೋದನ್ನ ಇಲ್ಲಿ ಯಾಕೆ ಪೇಜಸ್
ಪೇಜಸ್ ಹೇಳೋದ್ರಿಂದ ಇದನ್ನು
ಈಗ ಅವರು ಇಷ್ಟು ದಿನ ಸ್ಟಾರ್ಟ್ ಮಾಡಿದಾಗ ದಿನಕ್ಕೆ ಒಂದ್ ತಾಲೂಕು ಆಫೀಸಲ್ಲಿ ಬರೀ 3,000 ಪೇಜ್ ಆಗ್ತಾ ಇತ್ತು. ಗ್ರಾಜುವಲಿ 6,000 ಆಯ್ತು, ಈಗ 9,000 ಆಯ್ತು. ಈಗ ಇವರೆಲ್ಲ they are now doing at 12,000 pages per day per office. Some talukas are still at 6-7 thousand. We do at about 12,000. ಕೆಲವರೆಲ್ಲ 15 18,000 ಮಾಡ್ತಾರೆ. ಅವರು ತಹಶೀಲ್ದಾರ್ ಇನಿಷಿಯೇಟಿವ್ ತಗೊಂಡು ಫೀಲ್ಡ್ ಸ್ಟಾಫ್ ಅನ್ನ ರೊಟೇಷನ್ ಬೇಸಿಸ್ ಅಲ್ಲಿ ಆಫೀಸ್ಗೆ ಹಾಕೊಂಡು 15ರಿಂದ 18,000 ಮಾಡ್ತಾ ಇದ್ದಾರೆ ಕೆಲವು ತಾಲೂಕಲ್ಲಿ. ಆ ಸ್ಪೀಡಲ್ಲಿ ಆದ್ರೆ ಒಂದು 6 ತಿಂಗಳು ಬೈ ಅಂಡ್ ಲಾರ್ಜ್ ಕೆಲವರು ಲಗಾಡ್ಸ್ ಇರ್ತಾರೆ. ಇದು ಒನ್ ಟೈಮ್ ಆದ್ರೆ ಸ್ವಲ್ಪ ಗಮನ ಕೊಟ್ಟು ಮಾಡಿ, ಅವೇರ್ನೆಸ್ ಮಾಡಿ.
ಒಂದು ನಿಮಿಷ ನೋಡೋಣ. ಈ ಕಡೆ ಬಂದ್ಬಿಡಿ.
Sir, sir, sir,
Sir, sir.
Okay.
ಸೈಡ್
Side side side.
Side ಕೊಡಿ.
ಯಾವ್ದನ್ನ? ಇದಾ? ಏ, ಬೇಡ ಬೇಡ.